Um, first of all, thank you so much, uh, Arvind sir, for giving me the opportunity. Uh, A V R team uh, brand ambassador ಆಗಕ್ಕೆ it's a proud feeling. And ಇಷ್ಟು ಜೋರಾಗಿ, ಇಷ್ಟು ಕ್ಲಾಸಿಯಾಗಿ ಇವೆಂಟ್ ಮಾಡ್ತಾರೆ, ಜರ್ಸಿ ಲಾಂಚ್ ಮಾಡ್ತಾ ಇರೋದು I think ಇದು ಮೊದಲನೇ ಬಾರಿ ಅನ್ಸುತ್ತೆ. ಆ್ಯಂಡ್ ಇಷ್ಟು ಜನ ನಾವೆಲ್ಲ ಬ್ರ್ಯಾಂಡ್ ಅಂಬಾಸಿಡರ್ಸ್ ಆಗಿ ಜೊತೆಗೆ ಹೋಗ್ತಾ ಇದೀವಿ ಚೀರ್ ಮಾಡಕ್ಕೆ. ಪ್ರಾಕ್ಟೀಸ್ ಮ್ಯಾಚ್ ನೋಡಿದ್ದೀನಿ ಎಲ್ಲರದು. I think ಒಂದ್ಸತಿ ಬಂದಿದ್ದೆ ನಾನು. Everybody plays really well. ತುಂಬಾ ಫೇತ್ ಇದೆ ನಿಮ್ಮ ಮೇಲೆ. ನಾವಂತೂ ಇರ್ತೀವಿ ಚಿಯರ್ ಮಾಡಕ್ಕೆ ನಿಮ್ಗೆ. So all the very best. ಮಜಾ ಮಾಡ್ಕೊಂಡು ಆಡೋಣ, ಬಟ್ ಗೆದ್ದು ಬರಬೇಕು. Thank you.
Hello, everyone. Good evening. Namaste. Uh, first of all, thank you, Mister Arvind, uh, for making me part of your team. Uh, secondly, ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ, ಜರ್ಸಿ ಲಾಂಚ್ ಇವೆಂಟ್ ಇಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ ಅಂದರೆ ನಾವು ಗೆದ್ದು ಬಂದಾದ್ಮೇಲೆ ವಿನ್ನಿಂಗ್ ಪಾರ್ಟಿ ಇನ್ನೆಷ್ಟು ಗ್ರ್ಯಾಂಡ್ ಆಗಿರ್ಬೋದು ಅಂತ. But <laughs> but very very happy to be here. Also A V R Tuskers practice matches ಎಲ್ಲ ಎಲ್ಲರೂ ಹೇಳ್ತಾ ಇರ್ತಾರೆ, they are the best team, strongest team ಅಂತ. So I'm very happy to be part of this team. Thank you.
ಎಲ್ರಿಗೂ ನಮಸ್ಕಾರ. Good evening all. Thank you Arvind sir. Actually ನಂದು ಇದು ಫಸ್ಟ್ ರಾಜ್ ಕಪ್ಪು. ನಾನು ಯಾವತ್ತೂ cricket ಯಾವ ಸ್ಪೋರ್ಟ್ಸ್ಗೂ ಹೋಗಿರಲಿಲ್ಲ. This is my first, so ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಮತ್ತು I am looking forward. And ನಾನು ಅಷ್ಟೇ ಪ್ರಾಕ್ಟೀಸ್ ಮ್ಯಾಚಸ್ ನೋಡಿದ್ದೀನಿ, ಎಲ್ಲರೂ ಚಚ್ಚಿ ಬಾರಿಸ್ತಿದ್ದಾರೆ. ಆ್ಯಂಡ್ ಆ ದೃಷ್ಟಿ ತೆಗೆದ್ಬಿಡ್ತೀನಿ ಹಾಗೆ, ಯಾಕಂದರೆ ಯಾರ ಕಣ್ಣು ಬೀಳಬಾರ್ದು ನಿಮ್ಮ ಮೇಲೆ. ಪ್ರಾಕ್ಟೀಸ್ ಮ್ಯಾಚ್ ಅಲ್ಲ, ಅಲ್ಲಿ ಚೆನ್ನಾಗಿ ಆಡಬೇಕು ಗ್ರೌಂಡಲ್ಲಿ. So all the very best. Yeah, we are always there for you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you Arvind sir. I think ಇದು ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ. ಬಟ್ cricket ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲದಿರೋಣ ಕರ್ಕೊಂಡು ಬಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿರೋದಕ್ಕೆ thanks ಹೇಳಬೇಕು. ಬಟ್ ನೋಡ್ತಿದ್ದ ಹಾಗೆ ಆಸೆ ಆಗ್ತಿತ್ತು, ಬಟ್ ಆಡಬೇಕು, ಕಲ್ತ್ಕೋಬೇಕು ಅಂತ. ಈ ಪ್ರಾಸೆಸ್ಸಲ್ಲಿ ನಾವುಗಳು ಕೂಡ cricket ಕಲಿಯೋ ಹಾಗಾಗ್ಲಿ. ಆಸ್ ಎ ಟೀಮ್ ನಾವೆಲ್ಲರೂ ದುಬೈಗೆ ಹೋಗಿ cricket ಕಪ್ನ ಗೆದ್ಕೊಂಬರೋಣ, ರಾಜ್ ಕಪ್ನ ಗೆದ್ಕೊಂಡ್ ಬರೋಣ ಅಂತ ನಾನು ಎಲ್ರಿಗೂ ವಿಶ್ ಮಾಡ್ತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ. Again, thank you, Arvind sir, for the opportunity. First season of Raj Cup as a brand ambassador ಅದ್ದೂರಿಯಾಗಿ ನಡೀತಾ ಇರೋದು. ಇದು ಒಂದು ಪುನೀತ್ ರಾಜ್ಕುಮಾರ್ ಸರ್ ಕನ್ಸಾಗಿತ್ತು ಆ್ಯಂಡ್ ನನ್ಸಾಗಿ ನಡೀತಾ ಇದೆ. ಆ್ಯಂಡ್ ನೀವು ಎಲ್ಲರೂ ಸಕ್ಕದಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ, ನಾನಂತೂ ನೋಡಿದ್ದೀನಿ. ಆ್ಯಂಡ್ ನಾವು ಎಲ್ಲರೂ ನಿಮಗೆ ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಕೊಡ್ತೀವಿ. ಕಪ್ ಗೆಲ್ಲೋದಕ್ಕಂತೂ ನಮ್ಮ ಟೀಮ್ ರೆಡಿ ಆಗಿದೆ. I wish you all the very best. Thank you.
Good evening, everyone. Um, I will talk in English, so you all don't have to pull my leg <laughs> later on. So, um, Arvind is uh, my brother, and I've seen him play cricket since his childhood. He's very passionate about this game, so I want cricket to win. So, all the best, boys. I'm sure you all have been working really hard, hard. So, yeah, go there and slay it. Thank you.